ಚಿಕ್ಕಮಗಳೂರು ಕಳಸದ ಬಡ ಕಾರ್ಮಿಕನಾದ ಮಣಿಕಂಠ ಎಂಬುವರು ಬಾಲ್ಯದಲ್ಲಿ ಬೆಂಕಿ ಅವಘಡಕ್ಕೆ ತುತ್ತಾಗಿ ತಮ್ಮ ಎಡಕಾಲನ್ನ ಕಳೆದುಕೊಂಡು ಈಗ ಊರುಗೋಲಿನ ಮುಖಾಂತರ ನಡೆದಾಡುತ್ತಿದ್ದರು. ಮಾತ್ರವಲ್ಲದೆ ತುಂಬಾ ಕಷ್ಟ ಜೀವಿಯಾಗಿ ದುಡಿಮೆ ಮಾಡಿ ಜೀವನ ಸಾಗಿಸುತ್ತಿದ್ದರು. ಅವರಿಗೆ ಕೃತಕ ಕಾಲಿನ ಅವಶ್ಯಕತೆ ಇತ್ತು. ಆದರೆ ಆರ್ಥಿಕವಾಗಿ ಅಸಹಾಯಕರಾದ ಅವರು ಅವರ ಗೆಳೆಯರೊಬ್ಬರ ಮುಖೇನ ನಮ್ಮ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಸ್ವರೂಪ ಶೆಟ್ಟಿಯವರನ್ನ ಸಂಪರ್ಕಿಸಿದರು. ಮಣಿಕಂಠರ ಅಸಹಾಯಕತೆಯನ್ನ ಮನಗಂಡ ಸ್ವರೂಪ ಶೆಟ್ಟಿಯವರು ಕೂಡಲೇ ಸ್ಪಂದಿಸಿ ನಗರದ ವೆನ್ಲಾಕ್ ಆಸ್ಪತ್ರೆಯ ಲಯನ್ಸ್ ಲಿಂಬ್ ಸೆಂಟರ್ನಲ್ಲಿ ಆ ಯುವಕನಿಗೆ ಕೃತಕ ಕಾಲನ್ನ ದಾನ ಮಾಡಿ ಆತನ ಬದುಕಿನಲ್ಲಿ ಭರವಸೆಯ ಬೆಳಕನ್ನ ತುಂಬುವಂತಹ ಕಾರ್ಯವನ್ನ ಮಾಡಿದರು. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ಶಾಲೆಟ್ ಪಿಂಟೋ, ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಗೀತಾ ಅತ್ತಾವರ್, ಶಿವಬಾಗ್ ವಾರ್ಡ್ ಅಧ್ಯಕ್ಷರಾದ ಜೇಮ್ಸ್ ಪ್ರವೀಣ್, ಕಾಂಗ್ರೆಸ್ ಪದಾಧಿಕಾರಿಗಳಾದ ಶ್ರೀಮತಿ ಕಿರಣ ಜೇಮ್ಸ್, ಶ್ರೀ ರಾಬಿನ್, ಶ್ರೀಮತಿ ವೀಣಾ ಬೆನೆಡಿಕ್ಟ್ ಮತ್ತು ಶ್ರೀಮತಿ ಶಾಂತಲಾ ಗಟ್ಟಿ ಉಪಸ್ಥಿತರಿದ್ದರು. ಮಂಗಳೂರಿನ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯ ಆವರಣದಲ್ಲಿರುವ ಈ ಲಯನ್ಸ್ ಲಿಂಬ್ ಸೆಂಟರ್ ಹಲವಾರು ವರ್ಷಗಳಿಂದ ಡಾಕ್ಟರ್ ಶಾಂತಾರಾಮ್ ಶೆಟ್ಟಿಯವರ ಸಹಕಾರದಿಂದ ನಡೆಸಲ್ಪಡುತ್ತಿದ್ದು, ಇಲ್ಲಿ ಅಂಗವೈಕಲ್ಯಕ್ಕೆ ಒಳಗಾದವರಿಗೆ ಬೇಕಾಗುವ ಕೃತಕ ಅಂಗಗಳು ಲಭ್ಯವಿರುವುದು. ಇಂತಹ ಸಂಸ್ಥೆಯೊಂದಿಗೆ ಯಾರಾದರೂ ಕೊಡುಗೈ ದಾನಿಗಳು ಸಹಕಾರ ನೀಡಿದರೆ ಅಂಗವಿಕಲ ಬಡ ಸಂತ್ರಸ್ತರಿಗೆ ನೆರವಾಗಿ ಅವರ ಬಾಳಿಗೆ ಬೆಳಕಾಗಬಹುದಾಗಿದೆ. ಅಂತಹ ಒಂದು ಪುಣ್ಯ ಕಾರ್ಯವನ್ನು ಮಾಡಿದ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಸ್ವರೂಪ ಶೆಟ್ಟಿಯವರು ಇತರರಿಗೆ ಮಾದರಿ ಎನಿಸಿದ್ದಾರೆ.